DC ಮುಖಾಂತರ
ಜೈ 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 ಭೀಮ್.
ABCD Amit Shah KD.
ABCD ನೈಚಲಿಗೆ ನೈಚಲಿಗೆ ಒಡೆದು ಒರೆಸಿ ಒಡೆದು ಒರೆಸಿ.
ಗೃಹ ಸಚಿವರಾಗಿರ್ತಕ್ಕಂಥ, ಹಿಂದೆ ಅವರು ಗುಜರಾತ್ನಿಂದ ಗಡಿಪಾರಾಗಿದ್ದಂಥ ವ್ಯಕ್ತಿ ಇವತ್ತು ಗೃಹ ಸಚಿವರಾಗಿದ್ದಾರೆ. ಅವರು ವ್ಯಾಪಾರಿ ಮನೋಭಾವನೆ ಬಿಟ್ಟು ಇನ್ನೇನೂ ಗೊತ್ತಿಲ್ಲ. ಈ ದೇಶದ ಸಂವಿಧಾನ ಆಗಲಿ, ಈ ದೇಶದ ಕಾನೂನುಗಳಾಗಲಿ, ಈ ದೇಶದ ಗೌರವಯುತವಾಗಿರ್ತಕ್ಕಂಥ 9315 ಜಾತಿಗಳಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಸಮಾನತೆ ಆಧಾರದ ಮೇಲೆ ನಾವು ಸಂವಿಧಾನದ ಆಧಾರದ ಮೇಲೆ ನಾವು ಚರ್ಚೆ ಮಾಡಬೇಕು ಅನ್ನುವಂಥದ್ದು ಒಂದು ಪರಿಕಲ್ಪನೆ ಇಲ್ಲದ ವ್ಯಕ್ತಿ. ಇಂಥ ವ್ಯಕ್ತಿ ಅಂಬೇಡ್ಕರ್ ಸಿಂಗ್ಯುಲರ್ ಏಕವಚನದಲ್ಲಿ ಅಂಬೇಡ್ಕರ್ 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 ಅಂತ ಹೇಳಿ ಅವ್ರನ್ನೇ ಸ್ಮರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಬದಲಾಗಿ ದೇವ್ರುಗಳನ್ನ ನೀವು ಏನಾದರೂ ಸ್ಮರಣೆ ಮಾಡಿದರೆ 7 ಜನ್ಮಕ್ಕಾಗುವಷ್ಟು ನಿಮಗೆ ಅದು ಸ್ವರ್ಗ ಸಿಗ್ತಾಯಿತ್ತು, ಸ್ವರ್ಗ ಪ್ರಾಪ್ತಿ ಆಗ್ತಾಯಿತ್ತು ಅಂತ ಹೇಳಿ ಎಷ್ಟು ಅವಮಾನಕರವಾಗಿ ನಡ್ಕೊಂಡವ್ರೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ದೇವ್ರುಗಳಿಲ್ಲ ರೀ. ಈ ದೇಶಗಳು ದೇವರು ಇಲ್ಲ, ದೆವ್ವನೂ ಇಲ್ಲ, ಎರಡೂ ಇಲ್ಲ. ಸುಮ್ಮನೆ ದೇವ್ರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ದಂಧೆ ಮಾಡ್ತಾವ್ರೆ ಸಮಾಜ. ಆಮೇಲೆ ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾವ್ರೆ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಇವತ್ತು ಇಂಥ ಮೂರ್ಖರು ಅರಾಜಕತೆ ಸೃಷ್ಟಿ ಮಾಡಿ ಶಾಂತಿ ಮತ್ತು ನೆಮ್ಮದಿಯ ಮತ್ತು ಭಂಗವನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾವ್ರೆ.
ಮಾನ್ಯವರ್ ಕಾಂತಿರಾಮ್ ಜಿಗೆ.
ಪೊಲೀಸ್ನವರು ದಯಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸ್ಕೊಡ್ಬೇಕು DC ಮುಖಾಂತರ ಅಂತ.